ತಾಲೂಕಿನ ಗೆಂಡೆಹಳ್ಳಿ ಹೋಬಳಿಯ ಶನಿವಾರಪೇಟೆ ಗ್ರಾಮದಲ್ಲಿರುವ ಪುರಾತನ ಶ್ರೀ ರುದ್ರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ರುದ್ರೇಶ್ವರ ಸ್ವಾಮಿಯವರ ನೂತನ ವಿಗ್ರಹ ಪುನರ್ ಪ್ರತಿಷ್ಠಾಪನೆ ಹಾಗೂ ಗೋಪುರ ಶಿಖರ ಕಳಶಾರೋಹಣ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳು, ಹೋಮ ಹವನಗಳು ಹಾಗೂ ವಿಶೇಷ ಪೂಜಾ ಕೈಂಕರ್ಯಗಳು ವಿಜೃಂಭಣೆಯಿಂದ ನಡೆಯಿತು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಈ ದೇಹವು ಆತ್ಮೋನ್ನತಿಗಾಗಿ ನಮಗೆ ದೊರೆತ ಮಹತ್ತರ ಅವಕಾಶ. ಆತ್ಮವನ್ನ ಪರಮಾತ್ಮನಲ್ಲಿ ವಿಲೀನಗೊಳಿಸುವ ಸಾಧನವೇ ಮಾನವ ದೇಹ. ಇದನ್ನ ಸದ್ಬಳಕೆ ಮಾಡಿಕೊಳ್ಬೇಕು. ದೇವರು ನಮಗೆ ಅಮೂಲ್ಯವಾದ ದೇಹವನ್ನ ಕೊಟ್ಟಿದ್ದಾನೆ. ಭೌತಿಕ ಸುಖಗಳ ಹಿಂದೆ ಮಾತ್ರ ಓಡದೆ ಭಕ್ತಿಯಿಂದ ಪರಮಾತ್ಮನ ಧ್ಯಾನ ಮಾಡುವ ಮೂಲಕ ಜೀವನವನ್ನ ಸಾರ್ಥಕಗೊಳಿಸಬೇಕು. ಭಾರತ ವಿಶ್ವಕ್ಕೆ ಗುರುಸ್ಥಾನವನ್ನ ನೀಡಿದ ಏಕೈಕ ದೇಶ. ನಮ್ಮ ಸಂಸ್ಕೃತಿ ಮತ್ತು ಧರ್ಮವನ್ನ ಉಳಿಸುವ ಹೊಣೆ ನಮ್ಮ ಮೇಲಿದೆ ಎಂದು ಯಸಳೂರಿನ ತೆಂಕಲಗೂಡು ಬ್ರಹ್ಮನ್ಮಠದ ಶ್ರೀ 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 ಶ ಬ್ರ ಚನ್ನಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದರು.
ಬೇರೆ ಬೇರೆ ರಾಷ್ಟ್ರಗಳು ಒಂದೊಂದು ರೀತಿಯ ಹೆಸರಿನಲ್ಲಿ ಅವರು ಕರೆಸ್ಕೊಂಡ್ರು ಕೂಡ, ಇಡೀ ವಿಶ್ವದೆಲ್ಲೆಡೆ ಬೇರೆ ಬೇರೆ ದೇಶಗಳು ತಮ್ಮ ಶಕ್ತಿಯ ಮುಖಾಂತರ ಒಂದೊಂದು ಹೆಸರನ್ನ ಕರೆಸ್ಕೊಂಡಿದ್ದನ್ನ ನಾವು ಕಾಣ್ತೀವಿ. ಆದ್ರೆ ಬೇರೆ ಬೇರೆ ದೇಶಗಳು ಒಂದೊಂದು ಹೆಸರಿನಲ್ಲಿ ಕರೆಸ್ಕೊಂಡ್ರೆ, ವಿಶ್ವಕ್ಕೆ ಗುರುಸ್ಥಾನವನ್ನ ಸ್ವೀಕರಿಸಿದಂತ ಏಕೈಕ ರಾಷ್ಟ್ರ ಯಾವುದು ಅಂದ್ರೆ ಅದು ಭವ್ಯ ಭಾರತ ದೇಶ. ಅದು ಭವ್ಯ ಭಾರತ ದೇಶ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಬೇಕು. ಇವತ್ತು ನಾವು ನೀವೆಲ್ಲರೂ ಕೂಡ ಜೀವನವನ್ನ ಮಾಡಲಿಕ್ಕೆ ಹೇಗೆ ಅನ್ನ, ಗಾಳಿ, ನೀರು ಇವುಗಳ ಅವಶ್ಯಕತೆ ಇದೆಯೋ, ಅಷ್ಟೇ ಅವಶ್ಯಕತೆ ಪರಮಾತ್ಮನ ಸ್ಮರಣೆ ಮಾಡೋದ್ರಲ್ಲಿನೂ ಕೂಡ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು ಮತ್ತು ಅವುಗಳಿಗೆ ಮಹತ್ವವನ್ನು ಕೊಡಬೇಕು. ಯಾಕೆ ನಾವು ಧಾರ್ಮಿಕತೆಯನ್ನು ಬೆಳೆಸ್ಕೊಬೇಕು? ಯಾಕೆ ನಾವು ಶ್ರದ್ಧೆಯಿಂದ ದೇವರನ್ನ ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಒಂದಿಷ್ಟು ನಾಸ್ತಿಕರು ಕೇಳಬಹುದು. ನೀವೆಲ್ಲ ಇಲ್ಲಿ ಆಸ್ತಿಕ ಬಂಧುಗಳಿದ್ದೀರಿ, ಏನು ದೇವರನ್ನ ಒಪ್ಪಿ ದೇವರನ್ನ ಪೂಜೆ ಮಾಡ್ತಕ್ಕಂಥವ್ರು ಇದ್ದೀರಿ. ಇವತ್ತು ನಮ್ಮ ದೇಶದಲ್ಲಿ ಆಸ್ತಿಕ ಬಂಧುಗಳು ದೇವರನ್ನ ಯಾಕೆ ಪೂಜೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಮಕ್ಳು ಕೇಳ್ತಿರ್ತಾರೆ, ಯಾಕೆ ಪೂಜೆ ಮಾಡಬೇಕು, ಯಾಕೆ ಹೂವು ಇಡಬೇಕು ಇತ್ಯಾದಿ ಎಲ್ಲ ಕೇಳ್ತಿರ್ತಾರೆ. ದೇವರನ್ನ ನಾವು ಯಾಕೆ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ, ನೀವೆಲ್ಲರೂ ಇಲ್ಲೆಲ್ಲ ಬಂದಿದ್ರಲ್ಲ, ಎಲ್ಲ ರೈತರಿದ್ದೀರಿ, ಬೇರೆ ಬೇರೆ ವರ್ಗದ ಜನರಿದ್ದೀರಿ, ನಿಮ್ಮ ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಯಥಾಶಕ್ತಿ ನಿಮ್ಮ ಒಂದೊಂದು ಕಾರ್ಯಗಳನ್ನ ನೀವು ಜೀವನದ ಉಪಯೋಗಕ್ಕಾಗಿ ಜೀವನವನ್ನು ನಡೆಸಲಿಕ್ಕೆ ಮಾಡ್ಕೊಂಡು ಬರ್ತಾ ಇದ್ದೀರಿ, ಹೌದಾ? ಯಾವುದೇ ಒಬ್ಬ ವ್ಯಕ್ತಿ
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆಎಸ್ ಲಿಂಗೇಶ್, ಮಾಜಿ ಸಚಿವ ಬಿ ಶಿವರಾಮ್, ಗ್ರಾನೈಟ್ ರಾಜಶೇಖರ್, ಚಂದ್ರಪ್ಪ ಶೆಟ್ಟರು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮೀನಾಕ್ಷಿ ಶಂಕರಾಚಾರ್, ಪಿಎಲ್ಡಿ ಬ್ಯಾಂಕ್ ಬೇಲೂರು ನಿರ್ದೇಶಕ ಮಗಪ್ಪ ಗೌಡ, ಕಲ್ಲಪ್ಪ ಶೆಟ್ಟರು, ಚೇತನ್, ಗಿರೀಶ್ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ಅಪಾರ ಸಂಖ್ಯೆಯ ಭಕ್ತಾದಿಗಳು ಉಪಸ್ಥಿತರಿದ್ದರು.